Hi friends, welcome back to my channel. Good afternoon. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಟೈಮ್ ನೋಡ್ರಿ ಮಧ್ಯಾಹ್ನ ಎರಡೂವರೆ ಆಗೈತಿ. ಇವತ್ತು ಆಫ್ಟರ್ನೂನ್ ಸ್ಟಾರ್ಟ್ ಮಾಡಿ ನೋಡ್ರಿ ಲಾಗ್. ಯಾಕಂದ್ರೆ ನೋಡ್ರಿ ಸ್ಪೆಷಲ್ ಇವತ್ತು ನಮ್ಮ ಆದ್ಯ ಪುಟ್ಟಿದ್ದು ನಮ್ಮ ತಂಗಿ ಮಗಳ ಬರ್ಡೇ ಐತಿ ನೋಡ್ರಿ ಸ್ಪೆಷಲ್. ಹಂಗಾಗಿ ಬರ್ಡೇ ಮಾಡ್ಕೊಳಕ ಅವರು ಹೂನಿ ಪ್ರೀಲಿಂದ ಇಲ್ಲಿ ಬಂದಾರ. ಫಸ್ಟ್ ಟೈಮ್ ಅನ್ಬೋದು. ಯಾವಾಗಲೂ ಆ್ಯಸ್ ಯೂಸಲ್ ಮನೆಯೊಳಗೆ ಸಿಂಪಲ್ ಆಗಿ ಮಾಡ್ತಿದ್ರು. ಇವತ್ತು ಐದನೇ ವರ್ಷದ ಬರ್ಡೇ ನೋಡ್ರಿ ಆಕಿಂದು. ಹಾಗಾಗಿ ಚಿನ್ನೊಂದು ಹೆಂಗೆ ಮಾಡ್ತೀವಿ ಆ ಥರ ಏನೋ ಒಂದು ಪ್ಲ್ಯಾನ್ ಇಟ್ಕೊಂಡು ಏನಾಗುತ್ತೆ ಅದನ್ನು ಶೇರ್ ಮಾಡ್ಕೋತಂತ ಬರ್ರಿ. ಇವತ್ತಿನ ಮಧ್ಯಾಹ್ನದಿಂದ ಸಾಯಂಕಾಲ ತನಕ ಏನೆಲ್ಲ ಆಗತ್ತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಆಲ್ರೆಡಿ ಬಂದಾರ ಅವ್ರು, ನಾ ಈಗ ಜಸ್ಟ್ ಬಂದೆ ಡ್ಯೂಟಿಯಿಂದ. ಬರೀ ಬಂದ ತಕ್ಷಣ ಜ್ಯೂಸ್ ಮಾಡೈತೆ ನೋಡ್ರಿ, ನಮ್ಮ ಮನೆಯವ್ರು ಜ್ಯೂಸ್ ಮಾಡ್ಯಾರ. ಈ ಜ್ಯೂಸ್ ಮಾಡೀವಿ, ಅವ್ರು ಇಲ್ಲಿ ಪಿಜ್ಜಾ ತರ್ಸ್ಯಾರ ನೋಡ್ರಿ ಹೊರಗೆ. ನೋಡ್ರಿ ಇಲ್ಲಿ ಬಂದಾರ ನೋಡ್ರಿ ಆಶಾ. ಇಲ್ಲಿ ಬರ್ಡೇಗೆಲ್ಲ ಇಲ್ಲ ನೋಡ್ರಿ ಬರ್ಡೇ ಗರ್ಲ್ ಆದ್ಯ. ಎಲ್ಲರೂ ವಿಶ್ ಮಾಡ್ರಿ ಈಕಿಂದ ಆದ್ಯನ ಬರ್ಡೇ ಐತಿ ಇವತ್ತು. ವಿಶ್ ಹ್ಯಾಪಿ ಬರ್ಡೇ ಆದ್ಯ. ನೋಡ್ರಿ ಸ್ಪೆಷಲ್ ಜ್ಯೂಸ್ ಮಾಡ್ಯಾರ ತಗೋರಿ.
ನಾ ಇದಕ್ಕ ದೇಶ ಹಾಳಾಗ ಹಾಳಾಗಿ ಹೋಗ್ತದ.
ಇವ್ರು ನೋಡ್ರಿ, ಇವ್ರು ಇವ್ರು ಸ್ಪೆಷಲ್ ಪಿಜ್ಜಾ ತಂದಾರ ನೋಡ್ರಿ.
ಇಲ್ಲಿ ತೋರಿ.
ಪಿಜ್ಜಾ ತಿನ್ ಬರ್ರಿ. ಸುನಂದನ್ ಚಾ ಅಷ್ಟೇ ತಗೊಂಡು ತೋರಿಸಿದ್ರಿ, ಇವತ್ತು ಪಿಜ್ಜಾ ತರ್ಸದ.
ಊಟ ಮಾಡಕತ್ತೀವಿ ನೋಡ್ರಿ ಎಲ್ಲರೂ ಸೇರಿ. ಈಗ ಬರೋಣ ಜ್ಯೂಸ್ ಮಾಡಿಕೊಟ್ಟಿದ್ದೆ. ಈಗ ಒಂದು ಸ್ವಲ್ಪ ಟೈಮ್ ಆಯಿತು, ಎಲ್ಲರೂ ಊಟ ಮಾಡತ್ತೀವಿ. ಊಟ ಮಾಡಿ ಬರ್ರಿ, ಎಲ್ಲರೂ ಸೇರಿ ಊಟ ಮಾಡತ್ತೀವಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಟೈಮ್ ನೋಡ್ರಿ ಸಾಯಂಕಾಲ ಆರೂವರೆ ಆಯಿತು. ಇಷ್ಟೊತ್ತನ ಊಟ ಮಾಡಿ ಹಂಗೆ ಹಿಂಗೆ ಟೈಮ್ ವೇಸ್ಟ್ ಮಾಡಿ ಮೊಬೈಲ್ ನೋಡೋದು, ಟೈಮ್ ಹರಟಿ ಎಲ್ಲ ಅಕ್ಕ ತಂಗಿಯರು ಕುಡಿದ್ರೆ ಗೊತ್ತಲ್ಲ, ಅದೆಲ್ಲ ಮಾಡಿದ್ವಿ. ಈಗ ದೇವ್ರ ದೀಪ ಹಚ್ಚಿನಿ, ಈ ಕಡೆ ಚಹಾ ಮಾಡಿ ನೋಡ್ರಿ. ಇವ್ನಿಂಗ್ ಚಹಾ ಕಡಿ ಮಾಡೀನಿ, ಚಹಾ ಮಾಡೀನಿ ಕೊಡ್ತೀನಿ ಹೋಗಿ. ಶಿಲ್ಪಾನು ಬಂದಾಳ. ಬರ್ತಡೇಗೆ ಹೋಗಾಕ ರೆಡಿ ಆಕತ್ತಾಳ ನೋಡ್ರಿ ಆಶಾ. ದಿವ್ಯಾ ಹೇರ್ ಸ್ಟೈಲ್ ಮಾಡತ್ತಾಳ. ಶಿಲ್ಪಾರಾಣಿ ಬಂದಾಳ ನೋಡ್ರಿ. ಬಾದ್ರದ ಮ್ಯಾಗ ಬೀಗರು ಬಂದಾರ ನೋಡ್ರಿ ಇಲ್ಲಿ ಅಪರೂಪಕ್ಕೆ. ಏ ಯಾರೋ ನೀನು ವಿರಾಟ್, ಹಾಯ್ ಮಾಡು. ಚಿನ್ನು ಅಂತೂ ಹೊರಗೆ ನೋಡ್ರಿ ಅಡ್ಡಾಡಕತ್ತಾನವ ಹೊರಗೆ ಹೋಗಿ. ಶೀಜುಗಂತೂ ಬ್ಯಾಸರ ಆಗೈತೆ ನೋಡ್ರಿ ಇವ್ರದ್ದು ಗಲಾಟೆ ಸಂಬಂಧ. ಶೀಜು ಬಾ ಬರ್ರಿ, ನಾವು ಚಾ ಕುಡಿ ಮತ್ತೆ. ಹಿಂಗೆ ನೋಡ್ರಿ ಬರ್ಡೇಗೆ ಹೋಗಾಕ ರೆಡಿ ಆಗಿವಿ ಎಲ್ಲಾರು. ನಂದು ಲುಕ್ ಈ ಥರ ಆಯ್ತು ನೋಡ್ರಿ ಇವತ್ತಿನ ಔಟ್ಫಿಟ್. ಓಲ್ಡ್ ಡ್ರೆಸ್ಸೇ ಬಟ್ ಇವತ್ತು ಹಾಕೊಂಡಿವಿ. ಹೆಂಗಾಗೈತೆ ನೋಡ್ರಿ. ನೋಡಿ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ನಮ್ಮ ಬರ್ಡೇಗಾರ ಲುಕ್ ನೋಡ್ರಿ ಇಲ್ಲಿ ಫುಲ್ ಸಿಂಡ್ರೆಲ್ಲ ಆಗ್ಬಿಟ್ಟ ನೋಡ್ರಿ ಇಲ್ಲಿ. ನೋಡ್ರಿ ಅವ್ರ ತಂಗಿ ಬರ್ಡೇ ಮಾಡಕ್ಕೆ ಅಣ್ಣ ದೊಡ್ಡ ಅಣ್ಣ ರೆಡಿ ಆಗ್ಯಾನ ನೋಡ್ರಿ ಇಲ್ಲಿ. ಇಲ್ಲ ಇವ ಸಣ್ಣ ಅಣ್ಣ, ಅವ ದೊಡ್ಡ ಅಣ್ಣ ರೀ.
ಚಸ್ಮಾ ಹಾಕು.
ಈಕಿ ನೋಡ್ರಿ ಸಾನೊಂದು ಲುಕ್, ಸಾನೊಂದು ಔಟ್ಫಿಟ್.
ಚಸ್ಮಾ ಹಾಕು ಹಾಕೊಡಕ್ಕಿಗೆ.
ಯಾಕೆ ಕೊಡು, ಅಕ್ಕ ಕೊಡು, ಇದು ತಂಗಿ ಕೊಡು. ಸೋ ಬ್ಯೂಟಿಫುಲ್, ಸೋ ಗರ್ಲ್ ಅಂತ. ಪಪ್ಪ ನೋಡ್ರಿ ಈಗ ಬಂದ್ರು. ಹೋರ್ ಪಟ್ ಪಟ್ ರೆಡಿ ಆಗ್ರಿ. ನೋಡ್ರಿ ನಮ್ಮ ಮನೆಯವ್ರು ರೆಡಿ ಆಗತ್ತಾರ, ರೆಡಿ ಆಗುತ್ತಾರ. ಇಲ್ಲಿ ಫೋಟೋ ಶೂಟ್ ಮಾಡತ್ತಾರ ನೋಡ್ರಿ ಇಲ್ಲಿ. ಫೋಟೋಗ್ರಾಫರ್ ಇಲ್ಲ ನೋಡ್ರಿ, ಪರ್ಫೆಕ್ಟ್ ಫೋಟೋಗ್ರಾಫರ್, ಎಡಿಟಿಂಗ್ ಬರೀ ಹೇಳ್ತಾರ, ಮಾಡಂಗಿಲ್ಲ. ಈಕಿ ನೋಡ್ರಿ ಈಕಿ ಬಂದ್ರಿ ನೋಡ್ರಿ ಮನೆಯವ್ರು. ಬರ್ರಿ ಹೋಗುಂಬರ್ರಿ.
ನೋಡ್ರಿ, ಎಂಟೂವರೆ ಆಗೇ ಬಿಡ್ತು ಟೈಮ್. ಏ, ಅಲ್ಲೇ ಹೋಗೋದು, ಗಾಡಿ ತಗೊಳಲ್ಲ.
ಇಲ್ಲೇ ಮಾಡಕ್ ಬರ್ತಾರೆ.
ಎಲ್ಲರಿಗೂ ಇಷ್ಟ ಆಗತ್ತೆ ಆಗ್ಬೇಕು.
ಅದು ಇದು ಐತೇನದು, ಮೊನ್ನೆ ತೊಗೊಂಡಿದ್ದೇವಲ್ಲ ನಾವು.
ಚಾಕ್ಲೇಟ್ ಫ್ಲೇವರ್ ಇಷ್ಟ ಆಗುತ್ತಾ? ಚಾಕ್ಲೇಟ್ ಫ್ಲೇವರ್ ಇಷ್ಟ ಆಗುತ್ತಾ?
ಮನೆ ಮಾಡಿದ್ರೆ ಬರ್ತಾರೆ.
ಈ ಯಾವ್ದು ಹೇಳಿತ್ತು ಇಲ್ರಿ, ಬರೀ ಅದೇ ಅಷ್ಟೇ ರೀ. ಎಡಿ ಬಾಯ. ಆಕಿಗೆ ಏನು ತಗೋತ ಅಲ್ಲಿ?
ಇಲ್ಲ, ಅದ ನೋಡಿ ಸೈಡಿಗೆ ಇಲ್ಲಿ.
ಇತ್ತು, ನೆನ್ಪು ಮಾಡ್ಲಿಲ್ಲಲ್ಲ.
ಇಲ್ಲಿ ಇದು ಬರ್ತಡೇ ಟಾಪರ್ ಅದ ನೋಡಿ.
ಸಿಂಪಲ್ ಕ್ರೌನ್ ತೋರ್ಲಿ ಅಂತದು. ಕ್ರೌನ್ ಅಲ್ಲೇನು? ಕ್ರೌನ್ नहीं क्या? सिंपल में स्टोन नहीं।
ಅಯ್ಯೋ.
क्राउन नहीं
ಹಾಂ, ಕೇಕ್ ಅಂದ್ರೆ ತೊಗೊಂಡಿವ್ರಿ, ಒಂದು ಯಾವುದೋ ಒಂದು ತೊಗೊಂಡಿವಿ ಅಟ್ಟ. ಬ್ಯಾಕ್ ಟು ಗ್ಯಾಲಕ್ಸಿ ಮತ್ತೆ ಬಂದು ನೋಡ್ರಿ. ಚಿನ್ನನ ಬರ್ಡೇ ಮಾಡಿದ್ವಿ ನಿಯರೆಸ್ಟ್ ಆಗಿ. ಈಗ ಮತ್ತೆ ಆದ್ಯನ ಬರ್ಡೇ ಸೆಲೆಬ್ರೇಷನ್. ಅದೇ ಬರ್ಡೇ ಮಾಡ್ಕೊಳಲ್ಲ ನನಕ. ಏ ಚಿನ್ನು, ಚಿನ್ನು, ನಿನ್ಗೇನು ಇವತ್ತು ಇದು ಮಾಡಂಗಿಲ್ಲ ನಾವು, ಕೇರ್ ಮಾಡಂಗಿಲ್ಲ. ಮೊನ್ನೆ ನಿಂದಿತ್ತು, ಕೇರ್ ಮಾಡಿದೆವು. ಇವತ್ತಲ್ಲ ಅವ ಸ್ಪೆಷಲ್ ಗರ್ಲ್. ಬಾ, ಬರ್ಡೇ ಮಾಡ್ಕೋತಿಲ್ಲ? ಕೇಕ್ ಕಟ್ ಮಾಡತ್ತಿ ಬಾ.
ಒಂದು ಚೇರ್ ನಿಂದ್ರಲಕ್ಕ, ಅದೊಂದು ಚೇರ್ ಹಿಡ್ಕೊಂಡು.
ಆದ್ಯ, ಹ್ಯಾಪಿ ಬರ್ಡೇ ಆದ್ಯ. ನಿಂದ್ರ ನಿಂದ್ರು ಚಿನ್ನ, ಸುಮ್ಮನೆ ನಿಂದ್ರು ಚಿನ್ನ. ಅವ ಅಕ್ಕಿ ಹಚ್ತಾಳ, ನೀ ಹಚ್ಬೇಡಿ ಈಗ.
ನೀವು ಬರ್ರಿ.
ಏ ಇಲ್ರಿ, ನೀವು ಕೇಕ್ ಕಟ್ ಮಾಡ್ರಿ.
ನೀವು ಇಲ್ಲ, ಫಸ್ಟ್ ಫೋಟೋ ಶೂಟ್.
ಇಲ್ರಿ, ಕೇಕ್ ತಗೊಳ್ರಿ, ಬ್ಯಾಡ್ರಿ.
ನೀ ಸರಿ.
ಈಗ ಇದು ಮಾಡ್ರಿ. ಹಾ.
ಅಯ್ಯವ್ರ ಇವ್ರಿಗೆ ಕರಿತೀನಂದ್ರಲ್ಲ. ಹೌದಾ? ನಿಂದ್ರ ನಿಂದ್ರ, ಕಟ್ ಮಾಡ್ಬೇಡ, ನಿಂದ್ರ ನಿಂದ್ರ ನಿಂದ್ರ. ಏ ಕಟ್ ಮಾಡ್ಬೇಡ, ನಿಂದ್ರ. ಅಲ್ಲ ಅಂಕಲ್ ಬರ್ತಾರ, ನಿಂದ್ರ. ಎಡ್ತನ ನೋಡಸು.
ಒರಿಜಿನಲ್ ಐತ್ರಿ, ಡೂಪ್ಲಿಕೇಟ್ ಅಲ್ಲ. ಊರಾಗ ಇದ್ದಾಗ ಅವ್ನು
ಕಟ್ ಮಾಡಬೇಡ. ಏ ಆ ಕೈಯನ್ ತಗೋರಿ ನೀವು, ಕಟ್ ಮಾಡಬೇಡ್ತಾರ. ಅಲ್ಲ ಅಂಕಲ್ ಬರ್ತಾರ, ನಿಂದ್ರ. ಅಲ್ಲ ಆಕಿ ಕೈಯನ್ ತಗೋರಿ ನೀವು. ಹಾ ನೋಡು, ನಿನಗೆ ಯಾವ ಹಾಡ ಇಷ್ಟ, ಹಾಡ ಹಾಡ್ತಾರ ಬಂದತ್ತ.
ನಿಂದಿರ್ಬೇಕಲ್ಲ ಎರಡು ನಿಮಿಷ.
ಇಲ್ರಿ, ನೆನಪಾರ್ಬಿಟ್ಟು ನಾವು ಅವ್ರು ಬರ್ತಾರ.
ನೀ ಹೊಡಿದೆ ಬೇಡ, ನೀ ಅದು ಕ್ಯಾಪ್ಚರ್ ಮಾಡ್ಕೊಂಡು ತಾನೇ ಹೊಡ್ಕೊತ.
ನೋಡಿ ತಳ ಹಿಡಿದಕ್ಕೆ ಟಕ್ ಟಕ್ ಅಂತ ಕ್ಲಿಕ್ ಆಗತ್ತೆ.
ಬರ್ರಿ.
ಹೌದ್ರಿ ಸರ್. ಹೌದು. ಕುಮಾರಿ ಆದ್ಯ ಅಲ್ಲ, ಆದ್ಯ ಇವಳ ಒಂದು ಹುಟ್ಟುಹಬ್ಬ ಆಚರಿಸಲಿಕ್ಕೆ ನಮ್ಮ ಈ ಹೋಟೆಲ್ ಗ್ಯಾಲಕ್ಸಿನಲ್ಲಿ ತಾವೆಲ್ಲರೂ ಆಗಮಿಸಿದ್ದೀರಾ. ಆದ್ಯ, ಎಷ್ಟೇ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀರಾ?
ಬಾಯ್ ಬಾಯ್ ಅನ್ನದ.
ಓ ಹೋ ಹೋ ಹೋ, ಹೌದಾ? ಓಕೆ. ಆದ್ಯಳಿಗೆ ಹಾಗೂ ಅವರ ಕುಟುಂಬದ ಎಲ್ಲ ಸದಸ್ಯರಿಗೆ ಮೊದಲದಾಗಿ ನಮ್ಮ ಈ ಹೋಟೆಲ್ ಗ್ಯಾಲಕ್ಸಿನಲ್ಲಿ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆದ್ಯ ಅವರೇ, ನಿಮಗೆ ಐದನೇ ಒಂದು ಹುಟ್ಟು ಹಬ್ಬದ ಸಂದರ್ಭದಲ್ಲಿ ನಿಮಗೆಲ್ಲ ನಿಮ್ಮ ಕುಟುಂಬದ ಸದಸ್ಯರ ವತಿಯಿಂದ ಹಾಗೂ ನಮ್ಮ ವತಿಯಿಂದ ನಿಮಗೆ ಹುಟ್ಟು ಹಬ್ಬದ ಅನಂತ ಅನಂತ ಶುಭಾಶಯಗಳು ಕೋರ್ತಾ ಇದ್ದೇನೆ. I wish you happy birthday to you, many more happiness ಅಂತ. ಸ್ವಲ್ಪ ಜೋರಾಗಿ ಚಪ್ಪಾಳೆ ಆಗ್ಬೇಕಲ್ರಿ. ಅದೇ ಅವರೇ, ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ನಿಮ್ಮ ಫ್ಯೂಚರ್ ಚೆನ್ನಾಗಿರ್ಲಿ, ಬ್ರೈಟ್ ಆಗಿರ್ಲಿ, ಯಾವಾಗೂ ನಗ್ತಾ ಇರಬೇಕು. ಹಾ, ಸ್ಕೂಲ್ನಲ್ಲಿ ಕ್ಲಾಸ್ನಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ತಗೋಬೇಕು, ಓಕೆನಾ?
ಇವಾಗ
Happy birthday to you. Happy birthday to you.
Happy birthday to you. Happy birthday to you. Happy birthday, dear Adya. Happy birthday to you. May God bless you. May God bless you. Happy birthday, dear Adya. Happy birthday to you. Happy birthday to you. Kumari Adya, ನಿಮಗೆ ಎಲ್ಲರ ವತಿಯಿಂದ ಮತ್ತೊಮ್ಮೆ ಶುಭಾಶಯಗಳು. I wish you once again happy birthday to you. Many more happy returns of day. God bless you ನಿಮಗೆ. ಓಕೆ ಆದ್ಯ, ಚೆನ್ನಾಗಿರ್ಬೇಕು. Welcome.
ಬರ್ರಿ, ನೀವು ಬರ್ರಿ.
ಚಿನ್ನೆ ನೋಡಲ್ಲಿ ಹೆಂಗೈತ್ಲಕ್ಕಿ ನೋಡಕ್ಕಿ. ಮೊನ್ನೆ ಇಲ್ಲಿ ಫೋಟೋ ತಕೊಳಕ ಹಠನೇ ಹಠ ಇಲ್ರು.
ನಾ ಅಣ್ಣಾರ ಬರ್ರಿ ಬರ್ರಿ ಬರ್ರಿ.
ಅವ್ರೇನ್ ಕರ್ರಿ.
ನೀವು ನೀವು ಬರ್ರಿ, ನೀವು ಬರ್ರಿ.
ಅವ್ರಿಗೆ ಕೇಕ್ ಕೊಡ್ಬೇಕಿಲ್ಲ, ಕೇಕ್ ಅಂತ.
ಇಲ್ಲ ಇಲ್ಲ, ಹೋರಿ, ನೀವು ಮುಗೀತು. ನಾನು ನಮ್ಮ ಡ್ಯೂಟಿ ಸರ್. ತಿನ್ಸ. ಹಾ, ಆರಿ ಕೊಡ್ತೀಗ.
ನಾವು ಯಾಕಂದ್ರೆ ಆಮೇಲೆ ಲಾಸ್ಟಿಗೆ ಹೋಗೋದಿಲ್ಲ, ಅದು ಎಷ್ಟೋ ತನಕ ಹೇಳಿಲ್ಲ.
Thank you. ಏ, ತಿನ್ಸು. ಏ, ಆ ಕೈ ಹಿಡ್ಕೊಂಡ. ಹಾ ಹಾ
Thank you.
Sir, ತುಂಬಾ ಚೆನ್ನಾಗಿದೆ ಸರ್. ಎಲ್ಲರಿಗೆ
ನಾವು ಹೋಗಿ ಸೆಲೆಬ್ರೇಷನ್ ಮಾಡ್ಕೊಳಕ್
ನಾವೆಲ್ಲ
ಹೌದಾ?
ಯಾವ್ದು ಓಲ್ಡ್ ಸಾಂಗ್? ಓಲ್ಡ್
ಅದು ಅಲ್ಲ, ಯಾವ್ದು ಹೇಳ ಒಟ್ಟ.
ಯಾವ್ದ್ರ ಹೇಳ, ನಿಂಗೆ ಮನಸ್ಸಿಗೆ ಇಷ್ಟ ಬರ್ತಿದ್ದು ಹೇಳ್.
ನೂರಾರು ರೂಪಾಯಿ ಸುಖವಾಗಿ ಬಾಳ್ಬೇಕು, ನೂರಾರು ರೂಪಾಯಿ.
ಈಗ ಅಪ್ಪು, ಚಿ- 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 ಇದು ತಿನ್ಸಲ್ಲ.
ಕುಮಾರಿ ಆದ್ಯಳಿಗೆ ಬರೀ ಮಾತಲ್ಲಿ ಅಷ್ಟು ಶುಭಾಶಯಗಳು ಬೇಡ, ಒಂದು ಗೀತೆ ಹಾಡೋಣ. ಆ, ಆದ್ಯ, this song dedicate for you. ನಿಮ್ಗೋಸ್ಕರ ಈ ಗೀತೆಯನ್ನು ಹಾಡ್ತಾ ಇದ್ದೇನೆ. ಒಂದು ಶುಭಾಶಯ ಗೀತೆ ತಮ್ಗೋಸ್ಕರ ಕೇಳಿ. ಒಂದು ಕನ್ನಡ ಚಲನಚಿತ್ರದ ಒಂದು ಸುಂದರವಾದಂತ ಹಳೆ ಚಿತ್ರದ ಗೀತೆ, ಕಿಚ್ಚ ಸುದೀಪ್ ಅವರು ನಟಿಸಿದಂತ ಒಂದು ಚಲನಚಿತ್ರದ ಗೀತೆಯನ್ನು ಹಾಡ್ತಾ ಇದ್ದೇನೆ, ಕೇಳಿ. ಆದ್ಯ ಅವರ, ನಿಮ್ಗೋಸ್ಕರ this song dedicate for you. Aadya, ನಿಮ್ಗೋಸ್ಕರ this song dedicated for you. ಆದ್ಯಗೋಸ್ಕರ ಈ ಗೀತೆಯನ್ನು ಹಾಡ್ತಾ ಇದ್ದೇನೆ, ಕೇಳಿ. ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ಚಪ್ಪಾಳೆ. ಆಹಾ. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಗಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೂರಾರು ಕಾಲ ಸುಖವಾಗಿ ಬಾಳು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಗಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೀ ನಡೆಯೋ ದಾರಿಯಲ್ಲಿ ಕನಸುಗಳ ತುಂಬಿರಲಿ, ನಿನ್ನ ಈ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಗಾಗಬೇಕು. Happy happy birthday. Okay, welcome welcome welcome. ಊಟ ಮಾಡಿ. ಓಕೆ, thank you madam, thank you, welcome welcome.
ಸಾಂಗ್ ಮಸ್ತ್ ಇತ್ರಿ, ಮೊನ್ನೆಗಿನ ಮಸ್ತ್ ಇತ್ರಿ, ಚಿನ್ನಂಕಿನ ಭಾರಿ ಐತಿಕಿದ್ದು. ಅದೇ ಕೊಟ್ಟಿ, ಯಾವಾಗ ಕೊಟ್ಟಿ? ನೋಡ್ರಿ ಹೆಂಗೈತಿ.
ಚಪ್ಪಾಳೆ ಬಾರಿಸಿ ಸ್ವಲ್ಪ ನೋಡೋಣ.
ಕ್ಲ್ಯಾಪ್ಸ್ ಹಾಕ್ರಿ.
ಅವಳಿಗೋಸ್ಕರ ಚಪ್ಪಾಳೆ. ಯಾರ್ದು ಫೋಟೋ ಇದೇನಾ?
ಅದೇ ಗಿಫ್ಟ್ ನೋಡಲಿ, ಫಾಸ್ಟ್ ಗಿಫ್ಟ್.
ಅದೇ ಸೀದಾ ಹಾ, ಫಾಸ್ಟ್ ಎಕ್ದಮ್ ಇನ್ಸಿಡೆಂಟ್ ಇನ್ಸ್ಟಂಟ್ photo, memorable gift.
ಡೈರೆಕ್ಟ್ ತೆಗಿತಿರಲ್ಲ.
Chinnu soup ಕುಡಿತಪ್ಪಿ? ಚಿನ್ನು, ಏ ಚಿನ್ನು ಸೂಪ್ ಕುಡಿತಿ?
ಕುಡ್ತಾನೆ.
ಸ್ಟಾರ್ಟ್ ಆಯ್ತು ನೋಡ್ರಿ ಈಗ ಮೆನು ಡಿಸ್ಕಷನ್, ಏನು ತಗೊಳ್ಳೋದು ಏನು ತಗೊಳ್ಳೋದು.
एक बिरयानी जो आता है वो तीन चार लोगों को सर्व कर सकते हैं, उससे ज़्यादा सर्व नहीं कर सकते।
हाँ, इसीलिए बोल रहे हैं। और कौन सा मतलब अच्छा वाला
नहीं, आपको बिरयानी चाहिए तो मैक्सिमम दो चाहिए, दो बिरयानी करेंगे तो सबको सर्व होगा।
वही हम बोल और एक बोल रहे हैं वही ऑप्शन।
ಅಪ್ಪಿ ಇಲ್ಲ ಐತೆ ನೋಡು. ಇದು ಯಾವ್ದು ಧನುಷ? Fruit punch, fruit punch ಹೊಸ ಹೊಸದ. ಪಾರ್ಟಿ ಮುಗಿಸ್ಕೊಂಡು ಬಂದು ನೋಡ್ರಿ, ಬರ್ಡೇ ಪಾರ್ಟಿ ಮಸ್ತ್ ಆಯ್ತು ಪಾರ್ಟಿ. ಟೈಮ್ ತಿರುಗಿ ಎಷ್ಟು ಹತ್ತೂವರೆ ಅದಾಗೈತೆ ನೋಡ್ರಿ. ಪಾರ್ಕಿಂಗಿಗೆ ಜಾಗ ಮಾಡತ್ತಾರ. ಈ ಕಡೆ ಸರ್ಸ್ಬಿಡು, ಈ ಕಡೆ ಹಚ್ಚಾಕ ಬರ್ತೈತಿ. ಎಲ್ಲ ಕಡೆ ಫುಡ್ ಬೈಕ್ ಗಾಡಿ ಫುಲ್ ರೋಡ್ ತುಂಬ ಇದಾವ ನೋಡ್ರಿ. ಬರ್ಡೇ ಗರ್ಲ್ ನೋಡ್ರಿ ಫುಲ್ ಊಟ ಮಾಡಿ ಸುಸ್ತಾಗ್ಬಿಟ್ಟದಕ್ಕಿ. ಈಗ ನೋಡ್ರಿ ಎಲ್ಲ ಮುಗೀತು, ಹಂಗೆಲ್ಲ ಮಸ್ತ್ ಆಯ್ತು ನೋಡಿ ಬರ್ಡೇ. ಆ್ಯಕ್ಚುಲಿ ಚಿನ್ನಕ್ಕಿನ್ನ ಬರ್ಡೇ ಆದ್ಯಂತೆ ಮಸ್ತ್ ಆಯ್ತು. ಸಾಂಗ್ ಹಿಂಗೆಲ್ಲ ಆಡಿದ್ರಲ್ಲ ಒಂಥರ ಖುಷಿ ಆಯ್ತು ನೋಡಿ. ಎಲ್ಲ ಫ್ಯಾಮಿಲಿ ಒಳಗೆ ಕೂಡಿ ಆಫ್ಟರ್ ಲಾಂಗ್ ಟೈಮ್ ನೋಡ್ರಿ. ಆಕಿನ ಬ ಯಾವಾಗಲೂ ಯೂಸಲಿ ನಾರ್ಮಲ್ ಆಗಿ ಇದ್ರಾಗೆ ಮಾಡ್ತಿದ್ರು ಮನೆಯೊಳಗೆ. ಫಸ್ಟ್ ಟೈಮ್ ನೋಡ್ರಿ ಐದನೇ ವರ್ಷದ ಒಂಥರ ಮೆಮೊರಬಲ್ ಆಗಿತ್ತು ಆಕಿನ ಬರ್ಡೇ ಸೆಲೆಬ್ರೇಷನ್. ಅದ್ರಾಗ ಎಲ್ಲರೂ ಕೂಡ್ ಮಾಡಿದ್ದು ಒಂಥರ ಖುಷಿ ಆಯ್ತು ನೋಡ್ರಿ. ಮಸ್ತ್ ಆಯಿತು, ಊಟನೂ ಮಸ್ತ್ ಇತ್ತು. ಆಲ್ರೆಡಿ ಒಂದ್ಸಲ ಸಜೆಷನ್ ಮಾಡಿ ನಾನು ಗ್ಯಾಲಕ್ಸಿ ಹೋಟೆಲ್ ಒಳಗೆ ಮಸ್ತ್ ಇರ್ತದೆ ಅಂತೇಳಿ. ಈ ಸಲನೂ ಭಾರಿ ಇತ್ತು ನೋಡಿ, ಮತ್ತು ಸ್ಪೈಸಿ ಆಗಿರಲಿ ಅಂತ ಹೇಳಿದ್ವಿ, ಹಂಗಾಗಿ ಫುಲ್ ಮಸ್ತ್ ಕೊಟ್ಟಿದ್ರು. ಊಟನೂ ಮಸ್ತ್ ಆಯಿತು. ಮೇಲೆ ಪಾನ್, ಆಮೇಲೆ ಕಾಂಪ್ಲಿಮೆಂಟ್ರಿ ಗಿಫ್ಟ್ ಎಲ್ಲನೂ ಇಷ್ಟ ಆಯ್ತು ನೋಡ್ರಿ. ಹೋಗಿ ಬಂದು ಮತ್ತು ಸ್ಟಾಫ್ ಅಂದ್ರೆ ಬೆಸ್ಟ್ ಅದಾರ ನೋಡ್ರಿ, ಅಷ್ಟು ಸಪೋರ್ಟಿವ್ ಆಗದಾರ, ಎಲ್ಲನೂ ಅಷ್ಟು ರೆಸ್ಪಾನ್ಸಿಬಲ್ ಅದಾರ, ಒಂಥರ ಇಷ್ಟ ಆಯಿತು. ಬರೀ ಇವತ್ತಿನ ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ನೋಡಿ. ಟೈಮ್ ತಿರುಗಿ ಎಷ್ಟು ಹನ್ನೆರಡು ಗಂಟೆ ಆಯಿತು. ಇನ್ನು ಬಿಗ್ ಬಾಸ್ ಹೋಗ್ಕೋತಾರ ಅವ್ರು. ಬಂದು ಬಂದ ತಕ್ಷಣ ಬಿಗ್ ಬಾಸ್ ಮಿಸ್ ಮಾಡ್ಕೊಂಡಿದ್ವಲ್ಲ, ಹಾಗಾಗಿ ಬಿಗ್ ಬಾಸ್ ಮಾಡ್ತಾರ. ಈ ಸಲ ಇನ್ನೊಂದು ಏನು ಹೇಳ್ಬೇಕಂದ್ರೆ ನೋಡ್ರಿ, ಬಿಗ್ ಬಾಸ್ ಒಳಗೆ ನಮ್ಮ ಉತ್ತರ ಕರ್ನಾಟಕ ಪ್ರತಿಭೆ ಮಾಳು ಅನ್ನ ಕ್ಯಾಪ್ಟನ್ ಆಗ್ಯಾರ. ಅದು ನಮಗೂ ಖುಷಿ ನೋಡ್ರಿ, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದವ್ರಲ್ಲ ಎಷ್ಟೇ ಆಗಲಿ. ಹಾಗಾಗಿ ಈ ಸಲ ಸ್ವಲ್ಪ ಮಾತಾಡೋದು ಕಮ್ಮಿ ಮಾಡಿದ್ರು, ಈ ಸಲ ಸ್ವಲ್ಪ ಇದು ಆಗ್ಯಾರ ಅವರು, ಚೀರಪ್ ಆಗ್ಯಾರ. ಇನ್ ಮ್ಯಾಗಿಂದ ಹಿಂಗೆ ಸ ಹಿಂಗೆ ಇದೇ ಥರ ಮಾಡ್ಕೊಂಡು ಹೋದ್ರೆ ಅವರು ಬರ್ಬೋದು ಅನಿಸ್ತದೆ ಜಾಸ್ತಿ. ಒಂಥರ ಖುಷಿ ಆಗೈತಿ. ಹಾಗಾಗಿ ಆದರೂ ಗಿಲ್ಲಿ, ಕಾವ್ಯ ಇವೆಲ್ಲ ಇಷ್ಟ, ಬಟ್ ಉತ್ತರ ಕರ್ನಾಟಕ ಎಸ್ಪೆಷಲಿ ಅಂದ್ರೆ ಅವ್ರು ಕ್ಯಾಪ್ಟನ್ ಆದ್ರಲ್ಲ, ಹಾಗಾಗಿ ಫುಲ್ ಖುಷಿ ಆಗೈತೆ ನೋಡ್ರಿ. ಯಾರಿಗೆಲ್ಲ ಉತ್ತರ ಕರ್ನಾಟಕದವ್ರು ಗೆ ಮಾಳು ಅನ್ನಾರ್ದು ಏನು ಇದು ಆಗ್ಯಾರಲ್ಲ, ನಿಮ್ಗೆ ಕ್ಯಾಪ್ಟನ್ ಆಗ್ಯಾರಲ್ಲ, ಯಾರಿಗೆಲ್ಲ ಇಷ್ಟ ಆಗೈತಿ ಕಮೆಂಟ್ ಮಾಡಿರಿ. ಇವತ್ತಿನ ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಇವತ್ತಿನ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.